ಹಲೋ ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ರಲ್ಲಿ ತಮ್ಮ ಮಾತಿನ ಮೂಲಕವೇ ಸದ್ದು ಮಾಡಿದಂತಹ ಚೈತ್ರಾ ಕುಂದಾಪುರ ಅವರು ಈ ವಾರ ಎಲಿಮಿನೇಟ್ ಆಗಿದ್ದಾರೆ. ಒಟ್ಟು 9 ಜನ ಸ್ಪರ್ಧಿಗಳಿರುವ ಬಿಗ್ ಬಾಸ್ ಮನೆಯಲ್ಲಿ ಹನುಮಂತು ಅವರು ಡೈರೆಕ್ಟಾಗಿ ಫಿನಾಲೆಗೆ ಆಯ್ಕೆಯಾಗ್ತಾರೆ. ನಂತರ 8 ಮಂದಿ ಸ್ಪರ್ಧಿಗಳು ಉಳಿದುಕೊಂಡಿರ್ತಾರೆ. ಆ 8 ಮಂದಿಗಳಲ್ಲಿ ನಿನ್ನೆ ನಾಮಿನೇಷನ್ ಪ್ರಕ್ರಿಯೆ ನಡೆದು ಅದರಲ್ಲಿ ಮೊದಲಿಗೆ ಧನ್ರಾಜ್, ಚೈತ್ರ, ಮೋಕ್ಷಿತಾ ಪೈ ಹಾಗೂ ತ್ರಿವಿಕ್ರಮ್ರವರು ಡೇಂಜರ್ ಝೋನ್ಗೆ ಆಯ್ಕೆ ಆಗ್ತಾರೆ. ಕೊನೆಗೆ ತ್ರಿವಿಕ್ರಮ್ ಮತ್ತು ಮೋಕ್ಷಿತಾರವರು ಸೇಫ್ ಆಗಿ ನಂತರ ಉಳ್ಕೊಳ್ಳೋದು ಧನರಾಜ್ ಮತ್ತು ಚೈತ್ರ. ಧನರಾಜ್ ಮತ್ತು ಚೈತ್ರಾರವರ ಎಲಿಮಿನೇಷನ್ ಪ್ರಕ್ರಿಯೆ ನಡೆಯುವಾಗ ಬಿಗ್ ಬಾಸ್ ಮನೆಯಲ್ಲಿ ಒಂದು ಲಕೋಟೆ ಇರುತ್ತದೆ, ಅದರಲ್ಲಿ ಸೇಫ್ ಆದವರ ಹೆಸರು ಬರೆದಿರುತ್ತದೆ ಎಂದು ಸುದೀಪ್ ರವರು ಹೇಳ್ತಾರೆ. ಅದರಂತೆ ಬಿಗ್ ಬಾಸ್ ಮನೆಯಲ್ಲಿ ಚೈತ್ರ ಮತ್ತು ಧನರಾಜ್ ಹುಡುಕಲಾರಂಭಿಸಿದರು. ಹುಡುಕಾಟದ ವೇಳೆ ಧನಂಜಯ್ರವರ ಕೈಗೆ ಲಕೋಟೆ ಸಿಕ್ಕಿ ಅದೃಷ್ಟವೆಂಬಂತೆ ಅವರ ಹೆಸರೇ ಅದರಲ್ಲಿ ಬರೆಯಲಾಗಿತ್ತು. ಆದ್ದರಿಂದ ಧನಂಜಯ್ರವರು ಇತ್ತ ಸೇಫ್ ಆದರೆ ಅತ್ತ ಚೈತ್ರಾರವರು ಎಲಿಮಿನೇಟ್ ಆಗಿದ್ದಾರೆ. ಇಷ್ಟು ವಾರಗಳಲ್ಲಿ ಚೈತ್ರ ನಾಮಿನೇಟ್ ಆಗ್ತಾ ಇದ್ರು. ಆದರೆ ಅವರ ಎಲಿಮಿನೇಷನ್ ನಡೆದ ಈ ವಾರ ಚೈತ್ರಾಗೆ ಎಲ್ಲರಿಂದಲೂ ಕೂಡ ಉತ್ತಮ ಪಟ್ಟ ಸಿಕ್ಕಿತ್ತು. ಆದರೆ ಅವರು ಕ್ಯಾಪ್ಟನ್ ಆಗಲು ಸಾಧ್ಯ ಆಗಲೇ ಇಲ್ಲ ಮತ್ತು ಕಿಚ್ಚನ ಚಪ್ಪಾಳೆಯೂ ಸಹ ಸಿಗಲಿಲ್ಲ. ಭಾವುಕರಾಗಿಯೇ ತಮ್ಮ ಸಹಸ್ಪರ್ಧಿಗಳಿಗೆ ವಿದಾಯ ಹೇಳಿ ಬಿಗ್ ಬಾಸ್ ಮನೆಯಿಂದ ಚೈತ್ರಾರವರು ಆಚೆ ಬಂದಿದ್ದಾರೆ. ಚೈತ್ರಾ ಕುಂದಾಪುರ ತಮ್ಮ 105 ದಿನಗಳ ಬಿಗ್ ಬಾಸ್ ಜರ್ನಿಯನ್ನು ಕೊನೆಗೊಳಿಸಿದ್ದಾರೆ. ಇನ್ನು ಚೈತ್ರಾ ಕುಂದಾಪುರರವರು ಇದರ ಮುಂಚೆಯೇ ಗಂಭೀರ ಪ್ರಕರಣವೊಂದರಲ್ಲಿ ಸಿಲುಕಿ ಕೋರ್ಟ್ ಮೆಟ್ಟಿಲೇರಿದ್ದರು. ಬಿಗ್ ಬಾಸ್ ಮನೆಯೊಳಗಡೆ ಇದ್ದಾಗಲೂ ಕೂಡ ಚೈತ್ರಾರವರು ಕೋರ್ಟ್ಗೆ ಒಂದು ಬಾರಿ ಹೋಗಿ ಪುನಃ ಬಿಗ್ ಬಾಸ್ ಮನೆಯೊಳಕ್ಕೆ ಕೂಡ ಹೋಗಿದ್ದರು. ಇನ್ನು ಬಿಗ್ ಬಾಸ್ ಶೋನಿಂದ ಹೊರಬಂದಂತಹ ಚೈತ್ರಾರವರು ಸೋಷಿಯಲ್ ಮೀಡಿಯಾ ಮೂಲಕ ತಮಗೆ ಸಹಕಾರ ನೀಡಿದಂತಹ ವೀಕ್ಷಕರಿಗೆ ಎಲ್ರಿಗೂ ಕೂಡ ಧನ್ಯವಾದವನ್ನು ಕೂಡ ಹೇಳಿದ್ದಾರೆ. ಚೈತ್ರಾರವರು ಟ್ರೋಫಿ ಗೆದ್ದಿಲ್ಲಷ್ಟೇ, ನಿಮ್ಮೆಲ್ಲರ ಪ್ರೀತಿ ಅಭಿಮಾನವನ್ನು ಗೆದ್ದಿದ್ದೇನೆ. ಸಾರ್ಥಕ ಪ್ರಯಾಣಕ್ಕೆ ಬೆನ್ನೆಲುಬಾಗಿ ನಿಂತ ನಿಮಗೆಲ್ಲ ಧನ್ಯವಾದ ಬಿಟ್ಟರೆ ಬೇರೆ ಏನು ಹೇಳಲಿ ಅಂತ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಈ ಮೂಲಕ ವೀಕ್ಷಕರೆಲ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸಿದ್ದಾರೆ.